BJP ವಿರುದ್ಧ Dinesh Gundu Rao ಪತ್ನಿ ದೂರನ್ನ ದಾಖಲಿಸಿದ್ದಾರೆ. ಕರ್ನಾಟಕ ಮಹಿಳಾ ಆಯೋಗಕ್ಕೆ ಟಬು ರಾವ್ ದೂರನ್ನ ದಾಖಲಿಸಿದ್ದಾರೆ.
ನಮ್ದು ಏಟಿನ ಎದುರೇಟಲ್ಲ, ಏಟ್ ಕೊಟ್ರೆ ಎದುರೇಟ್
ಸಕ್ರಿಯ ರಾಜಕಾರಣದಲ್ಲಿ ಇಲ್ಲದಿದ್ರೂ ಕೂಡ ಅವಹೇಳನ ಮಾಡಲಾಗ್ತಾ ಇದೆ. ಮಹಿಳೆ ಮೇಲೆ ಆಕ್ರಮಣ ಮಾಡೋದು ಸಣ್ಣತನ ಅಂತ ಕಿಡಿಕಾರಿದ್ದಾರೆ. ಮಹಿಳೆಯರು ಗೌರವಕ್ಕೆ ಅರ್ಹತೆ ಹೊರತು ನಿಂದನೆ ಅಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಟಬು ರಾವ್ ಮಾಹಿತಿಯನ್ನು ನೀಡಿದ್ದಾರೆ. BJP ಘಟಕದ ಸಾಮಾಜಿಕ ಜಾಲತಾಣದಿಂದ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಟಬು ರಾವ್ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸಾವರ್ಕರ್ ಮಾಂಸ ಸೇವನೆ ಬಗ್ಗೆ ಹೇಳಿಕೆಯನ್ನು ನೀಡಿದ್ರು Dinesh Gundu Rao. ಈ ಬಗ್ಗೆ BJP ಟ್ವೀಟ್ ಮಾಡಿತ್ತು. BJP ಟ್ವೀಟ್ ಮಾಡುವಂತಹ ಸಂದರ್ಭದಲ್ಲಿ Dinesh Gundu Rao ಅವರ ಪತ್ನಿಯ ಒಂದು ಉಲ್ಲೇಖವನ್ನ ಮಾಡುವಂತ ಕೆಲಸವನ್ನ ಮಾಡಿದ್ರು. ಸಾವರ್ಕರ್ ಮಾಂಸ ಸೇವನೆ ಬಗ್ಗೆ ಹೇಳಿದಂತಹ Dinesh Gundu Rao ಈ ಬಗ್ಗೆ ಟ್ವೀಟ್ ಮಾಡಿದ್ದ BJP ರಾಜ್ಯ ಘಟಕ, ನಿಮ್ಮ ತಂದೆ ಹೇಳಿದ್ದರು, ಪತ್ನಿ ಹೇಳಿದ್ರು ಅಂತ ಟ್ವೀಟ್ ಮಾಡಿದ್ರು. ಟಬು ಹೆಸರು ಉಲ್ಲೇಖಿಸಿ ಟ್ವೀಟ್ ಮಾಡಿರುವಂತಹ BJP, ಹೀಗಾಗಿ ಕರ್ನಾಟಕ ಮಹಿಳಾ ಆಯೋಗಕ್ಕೆ ಟಬು ರಾವ್ ದೂರನ್ನ ನೀಡಿದ್ದಾರೆ. ಸಾವರ್ಕರ್ ಮಾಂಸ ಸೇವನೆ ಬಗ್ಗೆ ಉಲ್ಲೇಖವನ್ನ ಮಾಡಿದ್ರು Dinesh Gundu Rao. ಇದಕ್ಕೆ ಸಂಬಂಧಪಟ್ಟಂತೆ BJP ಕಿಡಿಕಾರಿತ್ತು. ಇನ್ನು BJP ಟ್ವೀಟ್ ಮಾಡಿತ್ತು, ಬ್ರಾಹ್ಮಣ ಸಮಾಜದ ವೀರ ಸಾವರ್ಕರ್ ಅವರು ಗೋಮಾಂಸ ಸೇವಿಸ್ತಿದ್ರು ಅಂತ ನಿಮಗೆ ಬ್ರಾಹ್ಮಣ ಸಮಾಜದ ನಿಮ್ಮ ತಂದೆ ಗುಂಡೂರಾವ್ ಹೇಳಿದ್ರು ಅಥವಾ ಮುಸ್ಲಿಂ ಸಮಾಜದ ನಿಮ್ಮ ಪತ್ನಿ Tabassum ಅವರು ಹೇಳಿದ್ರು ಅನ್ನೋ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡಿತ್ತು. ಇದಕ್ಕೆ ಈಗ ಕರ್ನಾಟಕ ಮಹಿಳಾ ಆಯೋಗಕ್ಕೆ ಟಬು ರಾವ್ ದೂರನ್ನ ದಾಖಲಿಸಿದ್ದಾರೆ. ಸಕ್ರಿಯ ರಾಜಕಾರಣದಲ್ಲಿ ಇಲ್ದಿದ್ರೂ ಕೂಡ ಅವಹೇಳನ ಮಾಡಲಾಗ್ತಾ ಇದೆ. ಕರ್ನಾಟಕ ಮಹಿಳಾ ಆಯೋಗಕ್ಕೆ ಟಬು ರಾವ್ ದೂರನ್ನ ನೀಡಿರುವಂತದ್ದು. ಮಹಿಳೆಯ ಮೇಲೆ ಆಕ್ರಮಣ ಮಾಡೋದು ಸಣ್ಣತನ, ಮಹಿಳೆಯರು ಗೌರವಕ್ಕೆ ಅರ್ಹತೆ ಹೊರತು ನಿಂದನೆ ಅಲ್ಲ ಅನ್ನೋ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಟಬು ರಾವ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. BJP ಘಟಕ ಏನು ಟ್ವೀಟ್ ಮಾಡಿತ್ತು. ಈ ಸಂದರ್ಭದಲ್ಲಿ Dinesh Gundu Rao ಅವರು ಏನ್ ಹೇಳಿಕೆಯನ್ನ ನೀಡಿದ್ರು, ಬ್ರಾಹ್ಮಣ ಸಮಾಜದ ಸಾವರ್ಕರ್ ಅವರು ಮಾಂಸ ತಿನ್ನುತ್ತಿದ್ರು ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನ ನೀಡಿದ್ರು. ಇದನ್ನ ಟ್ವೀಟ್ ಮಾಡುವಂತಹ ಭರದಲ್ಲಿ ಇದೇ ಸಂದರ್ಭದಲ್ಲಿ Tabassum ಅವರ ಹೆಸರನ್ನು ಕೂಡ ಉಲ್ಲೇಖವನ್ನ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಇವರು ದೂರನ್ನ ದಾಖಲಿಸಿದ್ದಾರೆ. ಇನ್ನು Dinesh Gundu Rao ಏನ್ ಹೇಳಿದ್ರು ಬನ್ನಿ ನೋಡ್ಕೊಂಬರೋಣ.
ಅವ್ರ ಹತ್ರ.
ಸಾವರ್ಕರ್ ಅವರು ಮಾಂಸ ತಿಂತಾ ಇದ್ರು, Chitpavan Brahmana, but he was a non veg eater and he was not against cow slaughter.
ಅವ್ರು ಏನಂತ ಹೇಳಿದ್ರೆ, ಅದು ಆ ವಿಚಾರದ ಬಗ್ಗೆ ಅವರು ಮಾಡರ್ನಿಸ್ಟೇ ಒಂದ್ ರೀತಿ, ಬಟ್ ಅವರ ಫಂಡಮೆಂಟಲಿಸ್ಟ್ ಥಿಂಕಿಂಗ್ ಇತ್ತು. But on one side he's a modernist also. ಕೆಲವು ಜನ ಹೇಳ್ತಾರೆ ಅವರು Beef ಕೂಡ ತಿಂತಾ ಇದ್ರು ಅಂತ. But definitely as a Brahmin he was eating meat and he was not and he was openly propagating eating meat. So ಆ ಒಂದು ಥಿಂಕಿಂಗ್ ಇದೆ. ಹಂಗ್ ನೋಡ್ಕೋದ್ರೆ ಗಾಂಧಿ ಮತ್ತು ಇವರಲ್ಲಿ ಇವನ್ ಇನ್ನೊಬ್ರು ಯಾರು ನಾವು ಮಾತಾಡ್ತೀವಿ, ಗಾಂಧಿ ಅವರು ವೆಜಿಟೇರಿಯನ್. ಗಾಂಧಿ ನೋಡಕ್ ಹೋದ್ರೆ ಹಿಂದೂ ಸಂಸ್ಕೃತಿ ಬಗ್ಗೆ ಅಪಾರವಾದಂತ ನಂಬಿಕೆ, ಕನ್ಸರ್ವೇಟಿವ್ ಎಲ್ಲ ಇದೆ. But his actions are different. He was a democratic person. ಅವನು ಕೂಡ, even Jinnah was also another extreme. ಅವರು ಕೂಡ ಹಂಗೇನೆ, ಅವರು ಕೂಡ he was never hard core Islamist believer. He used to drink wine or even ಅವರು ಕೂಡ ಪೋರ್ಕ್ ತಿಂತಾ ಇದ್ರು ಅಂತ ಹೇಳ್ತಾರೆ. ಸೊ ಆ ಮಟ್ಟದ, but he becomes the Muslim icon. ಅಂದ್ರೆ ಈ ಟೂ ನೇಷನ್ ಥಿಯರಿ ಇದೆಲ್ಲ ಆಗಿ, ರಾಜಕೀಯ ಪಾಲಿಟಿಕ್ಸ್ ಅದೆಲ್ಲ ಆಗಿ, ಬಟ್ ಜಿನ್ನಾಗೆ ಒಂದು ಫಂಡಮೆಂಟಲ್ಸ್ ಇರಲಿಲ್ಲ. But Savarkar is a fundamentalist. Jinnah, he wanted to get his political, ಪ್ರಧಾನಮಂತ್ರಿ ಆಗಬೇಕಾಗಿತ್ತು, ರಾಷ್ಟ್ರಪತಿ ಆಗಬೇಕು.